ನಮಸ್ಕಾರ ಸ್ನೇಹಿತರೆ, BelieveKannada ಚಾನೆಲ್ಗೆ ನಿಮ್ಮೆಲ್ಲರಿಗೂ ಹೃದಯಪೂರ್ವಕ ಸ್ವಾಗತ. ನಮ್ಮ ಜೀವನದಲ್ಲಿ ಎಲ್ಲರಿಗೂ ಕೋಪ ಬರುತ್ತದೆ. ಆದರೆ ಇತರರ ಕೋಪ ನಮ್ಮ ಜೀವನವನ್ನು ನಾಶ ಮಾಡುತ್ತದೆಯಾ, ಅಥವಾ ನಾವದನ್ನು ಸ್ವೀಕರಿಸಿದಾಗ ಮಾತ್ರ ಅದು ನಮ್ಮದಾಗುತ್ತದೆಯಾ? ಇಂದು ನಾವು ಕೇಳಲಿರುವ ಈ ಕಥೆ GautamaBuddha ರ ಕೋಪದ ಉಡುಗೊರೆ ನಿಮ್ಮ ಜೀವನದ ದೃಷ್ಟಿಕೋನವೇ ಬದಲಾಯಿಸಬಹುದು. ಕಣ್ಣು ಮುಚ್ಚಿ ಕೇಳಿ, ಮನಸ್ಸು ತೆರೆದು ಅರ್ಥ ಮಾಡಿಕೊಳ್ಳಿ. ಕೋಪದ ಉಡುಗೊರೆ, ಬುದ್ಧನ ಕಥೆ. ಒಂದು ದಿನ GautamaBuddha ರು ತಮ್ಮ ಶಿಷ್ಯರೊಂದಿಗೆ ಒಂದು ಹಳ್ಳಿಯ ಅಂಚಿನಲ್ಲಿ ವಿಶ್ರಾಂತಿ ತೆಗೆದುಕೊಳ್ಳುತ್ತಿದ್ದರು. ಅವರ ಮುಖದಲ್ಲಿ ಎಂದಿನಂತೆ ಶಾಂತಿ, ಕಣ್ಣಲ್ಲಿ ಕರುಣೆ, ಮಾತಿನಲ್ಲಿ ಮೌನದ ಶಕ್ತಿಯಿತ್ತು. ಅದೇ ಸಮಯದಲ್ಲಿ ಆ ಹಳ್ಳಿಯಲ್ಲಿದ್ದ ಒಬ್ಬ ವ್ಯಕ್ತಿ ಕೋಪದಿಂದ ಉರಿಯುತ್ತಾ ಬುದ್ಧರ ಕಡೆಗೆ ಬಂದ. ಅವನ ಜೀವನದಲ್ಲಿ ನೋವಿತ್ತು, ಸೋಲಿತ್ತು, ಅಸಮಾಧಾನವಿತ್ತು. ಆ ನೋವಿಗೆ ಯಾರೋ ಕಾರಣ ಬೇಕಿತ್ತು. ಅವನ ಕೋಪಕ್ಕೆ ಯಾರಾದರೂ ಗುರಿಯಾಗಬೇಕಿತ್ತು. ಅವನಿಗೆ ಬುದ್ಧರು ಸಿಕ್ಕರು. ಅವನು ಬುದ್ಧರ ಮುಂದೆ ನಿಂತು ಜೋರಾಗಿ ಮಾತನಾಡಲಾರಂಭಿಸಿದ. ಕಟುವಾದ ಮಾತುಗಳು, ಅವಮಾನ, ನಿಂದನೆ, ಅಪಮಾನ, ಒಂದು ಮಾತು ಕೂಡ ಬಾಕಿ ಇಡಲಿಲ್ಲ. ಶಿಷ್ಯರ ಮನಸ್ಸು ಕುದಿಯಿತು. ಗುರುಗಳೇ, ನಾವು ಏನು ಮಾಡಬೇಕು ಎಂದು ಕಣ್ಣಿನಲ್ಲೇ ಕೇಳಿದರು. ಆದರೆ ಬುದ್ಧರು ಒಂದು ಮಾತು ಕೂಡ ಮಾತನಾಡಲಿಲ್ಲ. ಅವರ ಮುಖದಲ್ಲಿ ಕೋಪವಿಲ್ಲ, ಅವರ ಕಣ್ಣಲ್ಲಿ ನೋವಿಲ್ಲ, ಅವರ ಮನಸ್ಸಿನಲ್ಲಿ ಅಶಾಂತಿಯಿಲ್ಲ. ಆ ವ್ಯಕ್ತಿ ಇನ್ನಷ್ಟು ಕೋಪಗೊಂಡ. ನೀವೇಕೆ ಮೌನವಾಗಿದ್ದೀರಿ? ನಿಮಗೆ ಕೋಪ ಬರಲ್ಲವೇ ಎಂದು ಕೂಗಿದ. ಅದಕ್ಕೆ ಬುದ್ಧರು ನಿಧಾನವಾಗಿ ನಗತಾ ಕೇಳಿದರು, ನಾನು ನಿನಗೊಂದು ಪ್ರಶ್ನೆ ಕೇಳಬಹುದೇ? ಆ ವ್ಯಕ್ತಿ ಅಚ್ಚರಿಯಾದರೂ ಉತ್ತರಿಸಿದ, ಹೌದು. ಬುದ್ಧರು ಕೇಳಿದರು, ನೀನು ಯಾರಿಗಾದರೂ ಉಡುಗೊರೆ ಕೊಟ್ಟರೆ ಆ ವ್ಯಕ್ತಿ ಅದನ್ನು ಸ್ವೀಕರಿಸದೇ ಹೋದರೆ ಆ ಉಡುಗೊರೆ ಯಾರಿಗೆ ಸೇರಿರುತ್ತದೆ? ಆ ವ್ಯಕ್ತಿ ಸ್ವಲ್ಪ ಯೋಚಿಸಿ ಹೇಳಿದ, ಕೊಟ್ಟವನಿಗೆ. ಬುದ್ಧರು ಶಾಂತವಾಗಿ ಹೇಳಿದರು, ನೀನು ಕೊಟ್ಟಿರುವ ನಿಂದನೆ, ಕೋಪ, ದ್ವೇಷ ನಾನು ಸ್ವೀಕರಿಸಲಿಲ್ಲ, ಅದು ಇನ್ನೂ ನಿನ್ನದೇ. ಆ ಮಾತುಗಳು ಗಾಳಿಯಲ್ಲಿ ಕರಳಲಿಲ್ಲ. ಅವು ಆ ವ್ಯಕ್ತಿಯ ಮನಸ್ಸಿನಲ್ಲಿ ತೀವ್ರವಾಗಿ ತಾಕಿದವು. ಅವನು ಮೌನವಾಯಿತು. ಮೊದಲ ಬಾರಿಗೆ ತನ್ನ ಕೋಪವನ್ನು ತಾನು ಹೊತ್ತುಕೊಂಡಿದ್ದೇನೆ ಎಂಬ ಅರಿವು ಅವನಿಗೆ ಬಂದಿತು. ಬುದ್ಧರು ಮುಂದುವರೆಸಿ ಹೇಳಿದರು, ಕೋಪವನ್ನು ಕೊಟ್ಟರೆ ಅದು ಉಡುಗೊರೆ, ಸ್ವೀಕರಿಸಿದರೆ ಅದು ನಮ್ಮದಾಗುತ್ತದೆ, ಸ್ವೀಕರಿಸದೇ ಇದ್ದರೆ ಅದು ಕೊಟ್ಟವನನ್ನೇ ಸುಡುತ್ತದೆ. ಅಂದು ಆ ವ್ಯಕ್ತಿಯ ಕಣ್ಣಲ್ಲಿ ನೀರು ತುಂಬಿತು. ಅವನಿಗೆ ಅರಿವಾಯಿತು, ತಾನಿಷ್ಟೊಂದು ದಿನ ಇತರರ ಮೇಲೆ ಕೋಪ ಸುರಿಸುತ್ತಾ ತನ್ನ ಮನಸ್ಸನ್ನೇ ಗಾಯಗೊಳಿಸುತ್ತಿದ್ದೇನೆ ಎಂದು. ಅವನು ಬುದ್ಧರ ಕಾಲಿಗೆ ಬಿದ್ದ. ಗುರುಗಳೇ, ನನ್ನನ್ನು ಕ್ಷಮಿಸಿ ಎಂದ. ಬುದ್ಧರು ಹೇಳಿದರು, ನಿನ್ನನ್ನು ಕ್ಷಮಿಸುವ ಅವಶ್ಯಕತೆ ನನಗಿಲ್ಲ. ನೀನು ನಿನ್ನ ಕೋಪವನ್ನು ನೀನೇ ಬಿಟ್ಟುಬಿಟ್ಟರೆ ಸಾಕು. ಅಂದು ಆ ವ್ಯಕ್ತಿ ಕೋಪದಿಂದ ಬಂದ, ಆದರೆ ಶಾಂತಿಯಿಂದ ಹಿಂತಿರುಗಿದ. ಬುದ್ಧರು ಶಿಷ್ಯರ ಕಡೆ ತಿರುಗಿ ಹೇಳಿದರು, ಜಗತ್ತಿನಲ್ಲಿ ಎಲ್ಲರೂ ತಮ್ಮ ನೋವನ್ನು ಕೋಪವಾಗಿ ಕೊಡುವ ಉಡುಗೊರೆಯನ್ನಾಗಿ ತರುತ್ತಾರೆ. ಅದನ್ನು ಸ್ವೀಕರಿಸುವುದೋ ಅಥವಾ ತಿರಸ್ಕರಿಸುವುದೋ ನಮ್ಮ ಕೈಯಲ್ಲಿದೆ.
ಇಂದು ಮುಂದೆ ನಿರ್ಧಾರ ಮಾಡಿ, ಕೋಪದ ಉಡುಗೊರೆಗಳನ್ನು ಸ್ವೀಕರಿಸಬೇಡಿ. ಶಾಂತವಾಗಿರಿ, ಜಾಗೃತರಾಗಿರಿ. ಅದೇ ಬುದ್ಧನ ದಾರಿ. ಈ ಕಥೆ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು BelieveKannada ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಅರ್ಥಪೂರ್ಣ ಕಥೆಯೊಂದಿಗೆ ನಾವು ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.